ಏನು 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 ಏನ್
ಮರ್ಯಾದೆ ಕೊಟ್ಟು ಮಾಡ ನೀನು. ಏನ್ ಅಂದೆ ಅನ್ನೋದು?
ಏನಾಯ್ತು ಸರ್ ಇದು? ಹೇಗೆ ಸುಮ್ಮನೆ ಕೂತ್ಕೊಂಡೋಗಿದ್ದಾನಾ? ಸುಮ್ಮನೆ ಕೂತ್ಕೊಂಡೋಗಿದೆ.
ಏಕವಚನ ಬೇಡ, ಏಕವಚನ ಬೇಡ.
ನೀನೇನು ಮಾತಾಡೋದು ಏಕೋಚನ? ನೀನೇನು ಕೇಳ್ತೀರ ಏಕೋಚನ ಮಾಡ್ತೀಯ?
ಕಳ್ತನ ಮಾಡಿ ಇಷ್ಟ ಇಷ್ಟೆಲ್ಲ ಏನು
ಯಾವನ್ ಹೇಳ್ತೀಯ ಕಳ್ತನ ಅಂತ?
ನೀನೇ ಮಾಡಿದ್ದು ತೋರ್ಸ್ಬೇಕಾ ಪ್ರೂಫ್?
ಯಾವನ್ ಹೇಳ್ತೀಯ ಕಳ್ತನ ಅಂತ?
ಇನ್ನೇನ್ ಮಾಡಿದ್ ನೀನು?
ಯಾವನ್ ಹೇಳ್ತೀಯ ಕಳ್ತನ ಅಂತ?
ಇನ್ನೇನ್ ಮಾಡಿದ್ದು?
ಏನು ಬಾರಯ್ಯ ನೀನು?
ನೀನ್ ಮಾಡಿರೋ ಕೆಲ್ಸ ಅಂತ ಕೆಲ್ಸ ಅದಕ್ಕೆ ಅಂದಿದ್ದೀನಿ.
ನೀನು ಯಾವನ್ ಮಾಡ್ದ? ಕೆಲ ಎದುರ್ಕೊಳ್ಳೋ ನನ್ನ ಮಗ ನಾನಲ್ಲ.
ಮರ್ಯಾದೆ ಕೊಟ್ಟು ಮಾತಾಡಿದ್ರೆ ಮರ್ಯಾದೆ ಕೊಟ್ಟು, ಇಲ್ಲ ಕೊಡಲ್ಲ.
ಲೇ, ನೀನ್ ಮರ್ಯಾದೆ ಕೊಡಲೇ, ನೀನ್ ಕೊಡ ಮರ್ಯಾದೆ.
ಇವ್ರದ್ದು ಡೈಲಿ ಕೆಲಸ ಇದು. ಇಲ್ಲಿಲ್ಲ ಅಂದ್ರೆ ಬೊಮ್ಮಸಂದ್ರ, ಬೊಮ್ಮಸಂದ್ರ ಅಂದ್ರೆ ಇಲ್ಲಿ ಡೈಲಿ ವಸೂಲಿ.
ಇಲ್ಲಿ ವಸೂಲಿ ಮಾಡ್ಕೊಂಡಿದ್ದಾರೆ, ಒಳ್ಳೆ ಕೆಲಸ ಮಾಡಿದ್ರ.
ಅಮಾಯಕರನ್ನ ಹಿಡಿಯೋದು, ಸ್ಟ್ಯಾಂಡರ್ಡ್ ಯಾರನ್ನೂ ಹಿಡಿಯಲ್ಲ, ಅಮಾಯಕರುಗಳು. ಅವ್ರಿಗೇನು ಎದುರಿಸಿ ಕಿತ್ಕೋಬೇಕಷ್ಟೇ, ಬದುಕಬೇಕು. ಅವ್ರ ಹೆಂಡತಿ ಮಕ್ಕಳು ಬದುಕಿದ್ರೆ ಸಾಕು, ಮಿಕ್ಕಿ ಹೆಂಗಾರ ಹಾಳಾಗ.
ಥೂ ಥೂ, ಇವರು ಪೊಲೀಸ್ರ ಪುಂಡ್ರ, ರೈತರನ್ನೇ ದರೋಡೆ ಮಾಡೋ ಲೂಟಿಕೋರ್ರ, ಮಾಧ್ಯಮದವರ ಮೇಲೆ ಜೀಪು ಹತ್ತಿಸೋ ಭಕ್ಷಕರ. ಅಬ್ಬಬ್ಬ, ಈ ಪೊಲೀಸರ ಅಹಂಕಾರವೇ! ಮಾಡೋದು ಮಾನಗೇಡಿ ಕೆಲಸ, ಪ್ರಶ್ನೆ ಮಾಡಿದ್ರೆ ಈ ರೀತಿಯ ದರ್ಪ ಬೇರೆ.
ಬಾರಯ್ಯ ಸ್ಟೇಷನ್ಗೆ, ಸ್ಟೇಷನ್ ಬಾರಯ್ಯ ನೀನು.
ಅಂದಿದ್ರೆ ನೀನ್ ಮಾಡೋ ಕೆಲ್ಸ ಅಂತ ಕೆಲ್ಸ ಅದಕ್ಕೆ ಅಂದಿದ್ದೀನಿ. ನೀನ್ ಮಾಡಿರೋ ಕೆಲ್ಸ ಅಂತ ಕೆಲ್ಸ ಅದಕ್ಕೆ ಅಂದಿದ್ದೀನಿ.
ನೀನು ಯಾವನ್ ಮಾಡ್ದ? ಕೆಲ ಎದುರ್ಕೊಳ್ಳೋ ನನ್ನ ಮಗ ನಾನಲ್ಲ.
ಮರ್ಯಾದೆ ಕೊಟ್ಟು ಮಾತಾಡಿದ್ರೆ ಮರ್ಯಾದೆ ಕೊಟ್ಟು, ಇಲ್ಲ ಕೊಡಲ್ಲ.
ಲೇ, ನೀನ್ ಮರ್ಯಾದೆ ಕೊಡಲೇ, ನೀನ್ ಕೊಡ ಮರ್ಯಾದೆ.
ಏಕವಚನ ಬೇಡ,
ಇದು ಬೆಂಗಳೂರಿನ ಹೆಬ್ಬಗೋಡಿ ಪೊಲೀಸರ ಪುಂಡಾಟದ ಒಂದಿಷ್ಟು ಝಲಕ್ಗಳು.
ಬೇಡ, ಆಡ್ಬೇಡಿ ಆಡ್ಬೇಡಿ. ಈ ದರ್ಪ ನನ್ನ ಹತ್ರ ತೋರಿಸ್ಬೇಡಿ, ಆಯ್ತಾ? ದಂಧೆ ಮಾಡಕ್ ಗೊತ್ತು, ನಿಲ್ಲ ಗೊತ್ತಿಲ್ವಾ? ಯಾಕೆ ಕೊಡ್ತೀರಾ? ಯಾಕೆ ಕೊಡ್ತೀರಾ? ಯಾಕೆ ಕೊಡ್ತೀರಾ? ಹಾ, ಬುದ್ಧಿ ನೋಡೋಣ, ಗುದ್ರಿ ಇವಾಗ ಗುದ್ದಿ. ಹಂದಿಗಳ ತರ ಆಡ್ತೀರಲ್ರಿ ನೀವು.
ಈ ಕಡೆ ಮಾತಾಡ್ಬರ್ರಿ ಇಲ್ಲಿ.
ಎಂಜಿಲ್ ಕಾಸಿ ಕೈ ಹತ್ತೀರಲ್ರಿ ನೀವು. ಲೋಗ ಮುಟ್ಬೇಡಿ, ಲೋಗ ಮುಟ್ಬೇಡಿ ನೀವು. ಹಾ, ನಾಚಿಗೆ ಮಾನ ಮರ್ಯಾದೆ ಏನಾದ್ರು ಇದೆಯಾ? ಮಧ್ಯ ರೋಡಿಗೆ ಹಂದಿಗಳ ತರ ನುಗ್ತೀರಲ್ರಿ. ಮುಖ ತೋರ್ಸ್ರಿ ಹೋಗ್ಲಿ. ಸರುಖಾನ್, ಹಲೋ ಸರುಖಾನ್, ಸರುಖಾನ್ ನೋಡಿ ನೋಡಿ ಇಲ್ಲಿ.
ಗಾಡಿ ಹಚ್ಚಕ್ ಬಂದ್ರಲ್ಲ ಈ ಕಡೆ ನೋಡಿ.
ಹೆಬ್ಬಗೋಡಿ ಪೊಲೀಸ್ ಠಾಣೆಯ ಈ ಟೀಮ್ಗೆ ಹುಸ್ಕೂರು ಹಣ್ಣಿನ ಮಾರುಕಟ್ಟೆಗೆ ಹಣ್ಣು ತರೋ ರೈತರನ್ನ ದರೋಡೆ ಮಾಡೋದೇ ಮೇನ್ ಡ್ಯೂಟಿ.
ಹುಸ್ಕೂರು ಮಾರುಕಟ್ಟೆಗೆ ಬರೋ ರೈತರು ದೇವರ ಹುಂಡಿಗೆ ಕಾಸು ಹಾಕ್ತಾರೋ ಬಿಡ್ತಾರೋ ಗೊತ್ತಿಲ್ಲ, ಆದರೆ ನಿತ್ಯ ಈ ಲಜ್ಜೆಗೆಟ್ಟ ಪೊಲೀಸರಿಗೆ ಲಂಚ ಮಾತ್ರ ಕೊಡಲೇಬೇಕು. ಹಿಂದೊಮ್ಮೆ ಇದೇ ಹುಸ್ಕೂರು ಹಣ್ಣಿನ ಮಾರುಕಟ್ಟೆಯಲ್ಲಿ ಹೆಬ್ಬಗೋಡಿ ಪೊಲೀಸರ ಲಂಚದಾಟವನ್ನ ವಿಜಯ ಟೈಮ್ಸ್ನ ಕವರ್ ಸ್ಟೋರಿ ತಂಡ live ಆಗಿ ಬಯಲು ಮಾಡಿತ್ತು.
ಡೀಸೆಲ್ ಇರೋ ರೇಟಲ್ಲಿ ಏನು ದುಡಿಯೋಕ್ಕಾಗ್ತಾ ಇಲ್ಲ, ಅದರಲ್ಲಿ ಇವ್ರಿಗೆ ಬೇರೆ ಕೊಡ್ಬೇಕಿಲ್ಲಿ.
ಒಬ್ಬ ಜೀವನ ಮಾಡೋನು, ಕೂಲಿ ಮಾಡೋನು ಇಷ್ಟೊಂದು ಬಾಧೆ ಇದೆ ಅಂದ್ರೆ ನಾವೇನು ಪಾಕಿಸ್ತಾನದಲ್ಲಿ ಇದೀವ? ನಾವು ಬೆಂಗಳೂರಲ್ಲೇ ಇದೀವಿ ತಾನೆ.
ಹೊಡಿತಾರೆ, ಕಣ್ಣು ಮುಂದೆನೆ ಹೊಡೆದಿದ್ದಾರೆ. ಏನಕ್ಕೆ ಹೊಡಿತಾರೆ?
ನಮ್ಮ ಹತ್ರ ಕಾಸೇ ಇರೋದಿಲ್ಲ, ಬೇಕು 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 ಅಂದ್ಬಿಟ್ಟು ಒಂದು 4,000 ಕಟ್ಟಿ 5,000 ಕಟ್ಟು ಅಂತ ಹೇಳೋದು ಮೇಡಮ್. ಇದು
ಆಫೀಸರ್ಸು ಇಷ್ಟು ಕೇಸ್ ಹಾಕ್ಬೇಕಂತ ಹೇಳಿರ್ತಾರೆ ಮೇಡಮ್. ಪರ್ ಡೇ 50 ಕೇಸ್ ಹಾಕ್ಬೇಕಂತ ಹೇಳಿರ್ತಾರೆ.
ನಾನು ನೀವು ಬಿಲ್ ಕೊಡದೆ ಹಣ ತಗೊಂಡಿರುವಂತ ಇಷ್ಟು ವಿಡಿಯೋಗಳನ್ನ ಕೊಟ್ರೆ
ಏನು ನೋಡಿ ಮೇಡಮ್, ನಾವಂತೂ ಮಾಡಿಲ್ಲ.
ತಮಿಳ್ನಾಡವರಾದ್ರೆ 3,000 2,000 ಕೊಡಲೇಬೇಕು ಅವ್ರಿಗೆ.
ರಸೀದಿ ಕೊಡಲ್ಲ ಮೇಡಮ್, ಹಂಗೆ ಹೊಡೆಯೋದು, ಕೊಟ್ಟಿಲ್ಲ ಅಂದರೆ ಹೊಡೆಯೋದು.
ನಮ್ಮ ರೈತರೆಲ್ಲ ಕಂಪ್ಲೇಂಟ್ ಮಾಡಿದ್ದಾರೆ ನಮಗೆ ಬಂದು, ಸರ್ ಎಲ್ಲ ಇದನ್ನ ದುಡ್ಡು ಕೇಳ್ತಾರೆ.
ರೈತರನ್ನು ಬಿಡಲ್ಲ, ಪೊಲೀಸರನ್ನ ರೋಡಿಗಿಳಿಸಿ ದರೋಡೆ ಮಾಡಿಸಿದ್ರೆ ಜನ ರೊಚ್ಚಿಗೇಳೋದ್ರಲ್ಲಿ ಅನುಮಾನವೇ ಇಲ್ಲ. ಇವರು ತುಂಬಾ ಗ್ರೀವೆನ್ಸ್ ಇದ್ದಿದ್ದರಿಂದ ಒಂದು ವಾರದಿಂದ ಸ್ಟಿಂಗ್ ಆಪರೇಷನ್ ಮಾಡ್ತಿದೀವಿ ಸರ್. ಎವ್ರಿ ಡೇ ನಿಲ್ಲಿಸ್ತಾರೆ, ಚೀಟಿ ಕೊಡಲ್ಲ, 100 200 ಬಿಡದೆ ಬಿಡಲ್ಲ, ಲಾಟಿಯಿಂದ ಹೊಡಿತಾರೆ ಡ್ರೈವರನ್ನ. ನಮ್ಮ ಹತ್ರನೇ ವಿಡಿಯೋ ಆಗಿದೆ. ಪೊಲೀಸರು every day it's happening. Law ಟ್ರಾಫಿಕ್ನವರಲ್ಲ, law and order
ಇಲ್ಲಿ ಹೆಬ್ಬಗೋಡಿ ಅಂತ ಹೇಳ್ತಾರೆ, ನಾನು ಕೇಳಿದೆ ಲಾ ಅಂಡ್ ಆರ್ಡರ್
ಹಿಂಗೆ ನಿಲ್ಲಿಸ್ತಾರೆ. ಪಾಪ ಈಗ ಎಲ್ಲರೂ ಮೊದಲೇ 200 ರೂಪಾಯಿ ತಗೊಂಡು ಕೈಯಲ್ಲಿ ಇಟ್ಕೊಂಡಿರ್ತಾರೆ, ಹಂಗೆ ಕೊಡೋದು ಹೋಗೋದು, ಕೊಡೋದು ಹೋಗೋದು, ಇಷ್ಟೇ.
ನಾನು ಈಗ ನೀವು ಹೇಳಿದ್ರಿ, ಈಗ ನನ್ನ ಗಮನಕ್ಕೆ ತಂದ್ರಿ, ನಾನು ಹೆಬ್ಬಗೋಡಿ ಪೊಲೀಸ್ ಇನ್ಸ್ಪೆಕ್ಟರ್ಗೆ ಇವತ್ತು ಮಾತಾಡ್ತೀನಿ. ಮಾತಾಡ್ತೀನಿ, ಖಂಡಿತ ಮಾತಾಡ್ತೀನಿ.